ಚೇಂಜ್ ಮಾಡ್ಕೊಂಡು ಹೊಸ ತರ ನೋಡೋಣ ಇಬ್ರು, ಆಗಲ್ವಾ?
ನೀವು ಹೊಸ ನೋಡಿದ್ರೆ ಕೂಡ ಅವರು ಹಾಗೇನೆ ಇರ್ತಾರೆ ಅಲ್ವಾ? ಸೊ ಎಂತ ಮಾಡುದು?
ಅಲ್ವಾ?
ಸೊ ಅದೇ ಚೇಂಜ್ ಆಗಲ್ಲ. ನೀವು ಎಷ್ಟು ನಿಮ್ಮ ಕಣ್ಣಲ್ಲಿ ಚೇಂಜ್ ಮಾಡಿ, ನಿಮ್ಮ ಲೆನ್ಸ್ ಚೇಂಜ್ ಮಾಡಿ, ನಿಮ್ಗೆ ಕಾಣಿಸೋದು ಅದೇ ಸೇಮ್. ನೀವು ಎಷ್ಟು ಬ್ರಾಂಡೆಡ್ ಲೆನ್ಸ್ ಹಾಕಿ, ಬ್ರಾಂಡೆಡ್ ಸ್ಪೆಕ್ಟಿಕಲ್ಸ್ ಹಾಕಿ, ನಿಮ್ಮ ಕಣ್ಣೇ ಚೇಂಜ್ ಮಾಡಿ,
ಬ್ರಾಂಡೆಡ್ ಬಟ್ಟೆ ಹಾಕಿ, ಫುಲ್ ಮೇಕಪ್ ಮಾಡಿ, ಏನ್ ಮಾಡಿದ್ರು ಚೇಂಜ್ ಆಗಲ್ಲ.
ಅವಳಿಗೆ ಹೊಸ ಜನ.
ಯಾರು ಬಟ್ಟೆ ಹಾಕಿ ಹಾಗೆಲ್ಲ, ನಿಮ್ಮ ಕಣ್ಣು ಎಷ್ಟು ನೀವು ಚೇಂಜ್ ಮಾಡಿ, ನೀವು ಹೊಸ ಪರ್ಸ್ಪೆಕ್ಟಿವ್ ಹಾಕಿ, ಹೊಸ ಎಂತ ಲೆನ್ಸ್ ಹಾಕಿ, ಕನ್ನಡಕ ಹಾಕಿ, ಬಟ್ ನಿಮ್ಗೆ ಕಾಣಿಸೋದು ಅದೇ ಅಲ್ವಾ?
ಹೊಸ ಬಟ್ಟೆ ಹಾಕಿ, ಲೆನ್ಸ್ ಹಾಕಿ, ಹೊಸ ಕನ್ನಡಕ ಹಾಕಿ,
ಅದೇ ಅದೇ ಚೇಂಜ್ ಆಗ್ಲಿಲ್ಲ ಅಂದ್ರೆ ಇದೇ ಎಷ್ಟು ಚೇಂಜ್ ಮಾಡಿದ್ರೆ ಪ್ರಯೋಜನ ಇಲ್ಲ.
ಆಗಲ್ಲ.
ಇಲ್ಲ.
ಎಷ್ಟು ತಿಳ್ಕೊಂಡಿದ್ಯಾ ನೀನು?
ನಂಗೆ ಅಳು ಬರುತ್ತೆ, ಯಾವಾಗ ಯಾವಾಗ ನಗು ಬರುತ್ತೆ.
ನೀನ್
ಅಯ್ಯೋ ಕತೆ.
ಏನಪ್ಪಾ ಇದು ಅಂತ. ಟೀ ರೆಡಿ ಇದೆ.
ಒಂದು ನಾನು ಯೋಚನೆ ಮಾಡುದು, ಒಂದು ವೇಳೆ ಬಿಗ್ ಬಾಸ್ ಇಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಅಂತ ಕೊಟ್ಟಿದ್ದಿದ್ರೆ ನಾವು ಅಲ್ಲಿಂದ ಹೊರಗೆ ಹೋಗ್ಲೇ ಎಂತ ಹೇಳುದು, ನಾವು
ಓ,
ಹೊರಗೆ ಹೋಗಕ್ ಆಗ್ತಿರ್ಲಿಲ್ಲ,
ಅಲ್ಲಿಂದ ಹೋಗ್ಲೇ
ಹೋಗಕ್ಕೆ ಆಗ್ತಿರ್ಲಿಲ್ಲ.
ಹೋಗಕ್ಕೆ ಆಗ್ತಾ ಇರ್ಲಿಲ್ಲ.
ನಮ್ಗೆ ಅಲ್ಲಿಂದ ಹೋಗ್ಲಿಕ್ಕೇನೆ ಆಗ್ತಿರ್ಲಿಲ್ಲ ಅಲ್ವಾ?
ಮ್ಯಾನ್ ಹ್ಯಾಂಡ್ಲಿಂಗ್ ಅಂತ ಇದ್ದಿದ್ರೆ ಅವತ್ತು ನಮ್ದು ನಾಮಿನೇಟೆಡ್ ಟೀಮ್ ಅಲ್ಲಿ ನಾನೇ ಬಾರಿಸ್ಬಿಟ್ಟಿದ್ದೆ ನಿಂಗೆ ಫಸ್ಟ್.
ನನ್ಗೆ ಇಲ್ಲಿ ನನ್ನ ಒಂದು ಕೈಯಲ್ಲಿ ಇದ್ರು, ನನ್ನ ಕಾಲು ಒಂದಲ್ಲಿ.
ಅವಳೆ ಅವಳೆ ಆ ಸಿಚುವೇಶನ್ ಹಾಕೊಂಡು ನೋಡ್ತಾ ಇದ್ದಾಳೆ.
ಹೌದು
ನಿಂಗೆ ಇಬ್ರು ಮೂರ್ ಜನ ಬೇಡ, ಒಬ್ರೇ ಸಾಕಲ್ಲ. ಜಾನ್ವಿ ಅಕ್ಕಾದ್ರೆ ಟೇಗ್ ಅಂತ ಸ್ವಿಮ್ಮಿಂಗ್ ಪೂಲ್ಗೆ ಎಸ್ತಿರೋರು ಅಲ್ವಾ?
ಹೌದು.
ಅವತ್ತು ಹಂಗೆ ಇತ್ತು ನಂಗೆ ಅವಳ ಮೇಲೆ ಕೋಪ, ಯಾಕೆ ಹಿಂಗ್ ಆಡ್ತಾ ಇದ್ದಾಳೆ ಯಪ್ಪ ದೇವ್ರೆ, ಮನೇಲಿ ಆಗಿದ್ರೆ ನಾಲ್ಕು ಬಾರ್ಸ್ ಕೂರ್ಸ್ಬಿಟ್ಟಿದ್ದೆ ಮಕ್ಳಿಗೆ. ನಂಗೆ ಅವತ್ತು
ರಕ್ಷಿತಾ, ನಿಂಗ್ ಚಿಕ್ಕ ವಯಸ್ಸಲ್ಲಿ ನಿಮ್ಮ ಅಪ್ಪ ಅಮ್ಮ ಹೊಡಿಲಿಲ್ವಾ ನಿಂಗೆ ಬಾರ್ಸಿ?
ನನ್ಗೆ ಒಂದು ಸತಿ ಅಪ್ಪ ಹೊಡಿಲಿಲ್ಲ, ಬಟ್ ನನ್ನ ಅಮ್ಮ ಅಪ್ಪ ಅಮ್ಮ ಒಟ್ಟಾಗಿ ಓಡಿದ್ದಾರೆ. ನನ್ನ ಅಮ್ಮ.
ಆದ್ರೂ ಮತ್ತೆ ಯಾಕೆ ಹಿಂಗ್ ಆಡ್ತೀಯ ನೀನು?
ನಾನು ಹಂಗೆ ಎಂತ ಇಲ್ಲ, ನಾನು ಸರಿ ಇದ್ದೀನಿ.
ನೀನ್ ಸರಿ ಇದೆಯಾ?
ಇವಾಗ್ಲೂ ನಮ್ಮಮ್ಮ ನಂಗ್ ಬಾರಿಸ್ತಾರ ಗೊತ್ತಾ?
ಹೌದಾ?
ಆ, ಹ್ಮ್.
ಹಾ.
ಸಿಟ್ಟು ನಮ್ಮಮ್ಮಗೆ.
ಏನ್ರಲ್ಲಿ ಹೆಂಗೆ?
ಸುಮ್ನೆ ಕೈಯಲ್ಲಿ ಕೋಪ ಬಂತು.
ಆ, ಇವತ್ತೇ ನಿಮ್ಗೆ ಮಾಡ್ತಾರಲ್ವಾ ಸ್ವಲ್ಪ ಸ್ವಲ್ಪ.
ಅಯ್ಯೋ, ನನ್ಗ್ ತುಂಬಾ ಭಯ ನಮ್ಮಮ್ಮ ಅಂದ್ರೆ.
ಇದೇ ಇದೇ ಮಾಡಿ ನನ್ನನ್ನು ಗುದ್ದುತ್ತಾರೆ ಕೂಡ. ಇದೇ ತುಂಬಾ ಮಾಡುದು ಹೀಗೆ.
ಈಗ್ಲೂ ಈಗ್ಲೂ
ನನ್ನ ಮತ್ತೆ ನನ್ನ ಸಿಸ್ಟರ್ ಜಗಳ ಆದ್ರೆ ದಾನಿ ಅರ್ಥ ಜನಕ್ ಹಾ ಗುದ್ದುತ್ತಾರೆ.
ಅರ್ಥ ಆಗಲ್ವಾ ನಿನ್ಗೆ?
ಹಾ.
ಒಂದಿನ ಹಂಗ್ ಫೈಟ್ ಬಿಡ್ಬೇಕಲ್ಲ ನಿಮ್ಗೆ. ಈ ಮನೇಲಿ ಯಾರ್ಯಾರ ಮೇಲೆ ಕೋಪ ಇದೆ ಎಲ್ಲ ತೀರಿಸ್ಕೊಂಬಿಡಿ ಅಂತ.
ಹಾಗೆ ನಾನು ಹೊಡಿಯಲ್ಲ.
ಅಲ್ಲ, ತೀರಿಸ್ಕೊಳ್ಳಿ ಅಂದ್ರೆ ಆ ಟೈಮ್ಗೆ ತಾಳ್ಮೆ ಇದ್ರೆ ಓಕೆ, ತಲೆ ಕೆಟ್ಟಿತ್ತಂದ್ರೆ ಹೆಂಗ್ ಮಾಡ್ಬೋದು?
ಇವತ್ತು ನೋಡಿ ಜಗಳ ಆಗುತ್ತಾ ಇಲ್ಲ, ಯಾಕೆಂದ್ರೆ ಅದು ಸಿಚುವೇಶನ್ ಮಾಡುದು ಅದೇ ನಮ್ಗೆ.
ಹೌದು. ಇವಾಗ ಎಲ್ರಿಗೂ ಟೀ ರೆಡಿ ಇದೆ ಅಂತ ಹೇಳ್ಮಾ.